Hi, hello, good morning ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ಇವತ್ತು ನೋಡಿ, ಬಿಸಿ ಬಿಸಿ ಕಾಫಿ ಕುಡಿದ್ದೀನಿ. ಮಳೆ ಬರೋ ಹಾಗಿದೆ, ಇನ್ನೂ ಬಂದಿಲ್ಲ. ಬಂದರೆ ತುಂಬ ಒಳ್ಳೆಯದು. ಬ್ಯಾಂಗ್ಳೂರಲ್ಲಿ ನೀರಿನ ಪ್ರಾಬ್ಲಮ್ ಅರ್ಧ ಸಾಲ್ವ್ ಆಗುತ್ತೆ. ಹಾಗೆ ನಿಮ್ಮ ಸಪೋರ್ಟ್ ನನ್ನ ಯೂಟ್ಯೂಬ್ ಚಾನಲ್ಗೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ನನ್ನ ಕೆಲವೊಂದು ಫ್ರೆಂಡ್ಸ್ಗಳು ನನಗೆ ಸಜೆಸ್ಟ್ ಮಾಡ್ತಿದ್ದಾರೆ, ನೀನು ಮೇಕಪ್ ಹಾಕು, ಹಾಗೆ ನಿನ್ನ ಹತ್ರ ಇರೋ ಒಡವೆಗಳು, ಬೆಳ್ಳಿ ಸಾಮಾನು, ಮನೇಲಿರೋದೆಲ್ಲ ತೋರಿಸು, ಎಲ್ಲ ಸಬ್ಸ್ಕ್ರೈಬ್ ಆಗಿಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ನನಗೆ ಗೊತ್ತಿಲ್ಲ, ನನ್ನ ಹತ್ರ ಯಾವುದೇ ಜ್ಯುವೆಲ್ಸ್ ಇಲ್ಲ, ಯಾವುದೇ ಬೆಳ್ಳಿ ಸಾಮಾನಿಲ್ಲ. We are middle class, ನಾವು ಸಿಂಪಲ್ ಲೈಫ್ ಲೀಡ್ ಮಾಡೋರು. ಸೊ ಹಾಗಾಗಿ ನಮ್ಮ ಹತ್ರ ಯಾವುದೇ ರೀತಿಯ ಆರ್ನಮೆಂಟ್ಸ್ ಇರೋದಿಲ್ಲ. ವ್ಯಾಲ್ಯೂಬಲ್ ಕಾಸ್ಟ್ ಅಂತ ಇದೆ ನೋಡಿ, ನಮ್ಮ ಮನೇಲಿ ತುಂಬ ವ್ಯಾಲ್ಯೂಬಲ್ ಇರೋದು ಇದೊಂದೇ ದೊಡ್ಡ ಫ್ರಿಡ್ಜ್, 50,000 ಕೊಟ್ಟು ತೊಗೊಂಡಿರೋದು. ಅದು ಕೂಡ ಹೋಟೆಲ್ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು ನಮಗೆ, ಹಾಗಾಗಿ ಅದನ್ನು ತೊಗೊಂಡ್ವಿ. ಅಷ್ಟು ಬಿಟ್ಟರೆ ಇದಕ್ಕಿಂತ ಜಾಸ್ತಿ ಬೆಲೆ ಬಾಳೋ ಐಟಮ್ ನಮ್ಮ ಮನೇಲಿ ಇಲ್ಲ. ಆ್ಯಂಡ್ ಒನ್ ಮೋರ್ ಥಿಂಗ್, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹಾಗೆ ನಮ್ಮನ್ನು ಸಪೋರ್ಟ್ ಮಾಡೋದಕ್ಕೆ ವೀವರ್ಸ್ಗೆ ಚಿನ್ನದಂಥ ಮನಸ್ಸಿದ್ರೆ ಸಾಕು. ಗೋಲ್ಡ್ನೆಲ್ಲ ತೋರಿಸಿ ಅವ್ರನ್ನ ಅಟ್ರ್ಯಾಕ್ಟ್ ಮಾಡಿ ಸಬ್ಸ್ಕ್ರೈಬ್ ತೊಗೋಬೇಕು ಅನ್ನೋದೇನಿಲ್ಲ. ನಮ್ಮಂಥ ಮಿಡಲ್ ಕ್ಲಾಸ್ಗೆ ಗೊತ್ತಾಗೋಗುತ್ತೆ ವೀವರ್ಸ್ಗೆ, ಇವರು ಮಿಡಲ್ ಕ್ಲಾಸಾ ಇಲ್ಲ ಅಪ್ಪರ್ ಕ್ಲಾಸಾ ಅಂತ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಸೊ ಅಫ್ಕೋರ್ಸ್ ನಾನು ಒಪ್ಕೊತೀನಿ, we are middle class, ನಮ್ಮ ಹತ್ರ ಅಷ್ಟು ಜ್ಯುವೆಲ್ಸ್ ಇಲ್ಲ. ಇನ್ನೊಂದು, ಅವ್ರಿಗೆ ಕೇಳಿದೆ ನಾನು, ನಿಮ್ಮ ಹತ್ರ ಇರೋ ಒಡವೆಗಳನ್ನ ಕೊಡಿ, ನಾನು ವಿಡಿಯೋ ಎಲ್ಲ ಮಾಡಿ ಇದು ನಂದೇ ಅಂತ ಹೇಳ್ಬಿಟ್ಟು ವಾಪಸ್ ಕೊಡ್ತೀನಿ ಅಂತ. ಹಂಗೆ ಹೇಳಿದ ತಕ್ಷಣ ಅವರು ಅವ್ರ ನಂಬರ್ ಬ್ಲಾಕ್ ಮಾಡಿದ್ದಾರೆ, ನನ್ನ ಚಾನಲ್ನ ಅನ್ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಸೊ ನೀವು ಆ ಥರ ಮಾಡಬೇಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೊಸೊಬ್ರಿಗೆ ಸಪೋರ್ಟ್ ಮಾಡಿ. Thank you, bye.